ಪಾಪ ನಿಮ್ಮ ಅಪ್ಪಯ್ಯ ಹೊಲ್ತಕ್ ಹೋಗೈತೆ, ನಿನ್ ಕೈಲಿ ಎಮ್ಮೆ ಹೊಡ್ಕೊಳ್ಸು, ನಾನು ಅಲ್ಲೆಲ್ಲ ಮೇಯಿಸ್ತೀನಿ, ನಾನು ನೀರಿಕ್ತಿರ್ತೀನಿ ಅಂತ ಹೇಳೈತೆ. ಹೋಗು ಹೊಡ್ಕೊಂಡೋಗಿ ಹೊಲ್ತಕ್ಕನ ಬಿಟ್ಟು ಬರೋಗು. ಹ್ಞೂ ಹೋಗ ಮತ್ತ, ಈ ಎಮ್ಮೆ ಯಾರು ಹೊಡ್ಕೊಂಡು ಹೋಗ್ತಾರೆ? ಹ್ಮ್ ಅವ ಅಪ್ಪ ಇನ್ನು ಬಂದು ಹೊಡ್ಕೊಂಡು ಹೋಗುತ್ತೆ ಬಿಡು. ನನ್ಗೆ ಸ್ಕೂಲ್ಗೆ ಹೋಗಕ್ ಟೈಮ್ ಆಗುತ್ತೆ, ನಾನು ಹೋಗ್ತೀನಿ. ಏಯ್ ನಿಮ್ಮ ಅಪ್ಪಯ್ಯ ನೀರಿಕ್ತೈತಂತಲ್ಲಿ, ಕರೆಂಟ್ ಐತಂತೆ, ತಿರ್ಗಾ ಅದನ್ನ ಬಿಟ್ಟು ಬರಕ್ಕಾಗಲ್ಲ, ನೀರ್ ಆಮೇಲೆ ಹತ್ತೋ ಸಿತ್ತೋಸ್ ಹೋಗ್ತವೆ, ಕರೆಂಟ್ ಬೇರೆ ನ್ಯಾವಾಗಿರಲ್ಲ, ಅವ್ನ ಕೈಲಿ ಹೊಡ್ಕೊಳ್ಸು ಅಂತ ಹೇಳ್ತು ನಿಮ್ಮ ಅಪ್ಪಯ್ಯ. ಹೊಡ್ಕೊಂಡು ಹೋಗಿ ಅಲ್ಲಿ ಬಿಟ್ಟು ಬರಕ್ ಹೋಗಿ. ಏ ನೀನೇನ್ ಅಲ್ಲಿ ಇರ್ಬೇಡ, ನೀನೇನ್ ಮೇಯ್ಸ್ಬೇಡ, ನಿಮ್ಮ ಅಪ್ಪಯ್ಯ ಎಲ್ಲ ಮೇಯ್ಸುತ್ತೆ ನೀರಿಕ್ಕಿದ್ದಾದ್ಮೇಲೆ. ಸುಮ್ಮನೆ ಹೊಡ್ಕೊಂಡು ಹೋಗಿ ಬಿಟ್ಟು ಬರಾಗ, ಇನ್ನ ಟೈಮ್ ಐತೆ, ಹತ್ತು ಗಂಟೆಗೆ ಸ್ಕೂಲ್ ಇಕ್ಕದು, ಇನ್ನ ಒಂಬತ್ತು ಗಂಟೆ ಇವಾಗ. ಹ್ಮ್ ಹೋಗ ಮತ್ತ, ಅವ ಅಪ್ಪಯ್ಯ ಹೋಗ್ಬೇಕಾರೆ ಹೊಡ್ಕೊಂಡು ಹೋಗೋದ್ ಬಿಟ್ಟು ಹ್ಮ್ ಯಾರು ಹೊಡ್ಕೊಂಡು ಹೋಗ್ತಾರ ಹೋಗು. ಆ ಎಮ್ಮೆ ಏನನ ಆಯಕ್ ಬಂದ್ರೆ ನಾನು ಏನ್ ಮಾಡೋಣ? ಹಾ ಅದೇನು ಆಯಲ್ಲ, ಸುಮ್ಮನ ಹೊಡ್ಕೊಂಡು ಹೋಗೋದ್ ಕಲ್ತ್ಕ. ಹಾ ಆದ್ರೆ ಅದ್ರ ಮ್ಯಾಕ್ ಕುಕ್ಕಮಕ್ ಹೋಗ್ಬೇಡ, ಆಮೇಲೆ ಎಮ್ಮೆ ಮ್ಯಾಕ್ ಕುಕ್ಕೊಂಡು ಹೋಗೋಣ, ಎಮ್ಮೆ ಸವಾರಿ ಮಾಡ್ಕೊಂಡು ಅಂತ ಹೇಳಿ ಅದ್ರ ಮ್ಯಾಕ್ ಹೊತ್ತಕ್ ಹೋಗಿ ಏನು ಇಲ್ಲ, ಅದು ಆಮೇಲೆ ಬೆದ್ರಿ ಓಡೋಗ್ಬಿಡುತ್ತೆ, ಎಲ್ಲನ ಬಿದ್ಗಿದ್ದ ಆಮೇಲೆ ಕೈಯೋ ಕಾಲ ಮುರ್ಕೊಂಡ್ಬಿಡ್ತೀಯ. ಹಂಗ ಸುಮ್ಮನ ಹೊಡ್ಕೊಂಡು ಹೋಗು, ಅದೇನು ಮಾಡಲ್ಲ. ಹ್ಞೂ ಆಯ್ತು ಹೇಳು, ಮಾಡ್ಕೊಂಡು ಹೋಗ್ತೀನಿ. ಹೋಗು, ಮಾಡ್ಕೊಂಡು ಹೋಗಿ ಜಲ್ದು ಬಿಟ್ಟು ಬಾ. ಹಾ ಸ್ಕೂಲ್ಗೆ ಹೋಗಿವಂತಿ. ಉಜ್ಜ ಐ ಉಜ್ಜ ಉಜ್ಜ, ಇದಂತೂ ಹೋಗಲ್ಲ ಪರಪ್ರಪನ. ಹಾ ನಿಧಾನಕ್ಕೆ ಹೆಜ್ಜೆ ಮೇಲೆ ಹೆಜ್ಜೆ ಇಕ್ಕೊಂಡು ಹೋಗುತ್ತೆ ಹಂಗೇನು. ನನ್ಗೆ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂದ್ರೆ. ಉಜ್ಜ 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 ಉಜ್ಜ. ಲೋ ರಂಗ, ಎಮ್ಮೆ ಹೊಡ್ಕೊಂಡು ಹೋಗ್ತಾ ಇದೀಯಾ? ಯಾಕೆ ಸ್ಕೂಲಿಗೆ ಬರಲ್ವೇ ನೀನು? ಆಲೇನೆ ಒಂಬತ್ತು ಕಾಲಾತು ಕಾಣಲ್ಲ, ಇನ್ನ ಯಾವಾಗ ಬರ್ತೀಯ ಸ್ಕೂಲಿಗೆ? ಬರ್ತೀನಿ ಕಾಣಲು, ಎಮ್ಮೆನ ಹೊಲ್ತಕ್ ಹೊಡ್ಕೊಂಡು ಹೋಗಿ ಬಿಟ್ ಬರೋಗು, ಅಲ್ಲಿ ನಿಮ್ಮ ಅಪ್ಪ ಐತಿ ಅಂತ ನಮ್ಮ ಅಮ್ಮ ಹೇಳ್ತು, ಅದಕ್ಕೆ ಹೊಡ್ಕೊಂಡು ಹೋಗ್ತಾ ಇದೀನಿ, ಬಿಟ್ ಬರೋಣ ಅಂತಾನ. ಹ್ಮ್ ಇವಾಗ ಹೊಡ್ಕೊಂಡು ಹೋಗಿ ಬಿಟ್ ಬರ್ತೀನಿ ಹೇಳು. ಇನ್ನು ಹತ್ತು ಗಂಟೆ ತಾನೆ ಬೆಲ್ಲೊಡೆಯೋದು, ಆಟತಿಗೆ ಬರ್ತೀನಿ. ಆ ಎಮ್ಮೆ ಹೋಗ್ತಾನೆ ಇಲ್ವಲ್ಲ, ಜಲ್ ಜಲ್ದು ಜಲ್ ಜಲ್ದು ಹೊಡ್ಕೊಂಡು ಹೋಗು, ಇಲ್ಲ ಅಂದ್ರೆ ಅಷ್ಟೇ ಬೆಲ್ ಹೊಡೆದ್ಮೇಲೆ ಬಂದ್ರೆ ಮೇಷ್ಟ್ರು ಹೊರಗೆ ನಿಲ್ಲಿಸ್ತಾರೆ. ಹಾ ಆ ಹುಡ್ಗಿ ಇದಾಳಲ್ಲ ಅವಳು ನಂದಿನಿ, ಹಾ ಹೆಸರು ಬೈತಾಳೆ ಯಾರ್ಯಾರು ಲೇಟಾಗಿ ಬಂದ್ರು ಅಂತಾನ, ಅದಕ್ಕೆ ಜಲ್ ಜಲ್ದು ಹೊಡ್ಕೊಂಡು ಹೋಗು. ನಾನ್ ಏನ್ ಮಾಡಲ್ಲ, ಉಜ್ಜ ಉಜ್ಜ ಅಂತಂದ್ರೂ ಅದು ಹೋಗ್ತಾನೆ ಇಲ್ಲ. ಹಾ ನಿಧಾನಕ್ಕೆ ಒಂದೊಂದ್ ಹೆಜ್ಜೆನೇ ಇಕ್ಕೊಂಡು ಹೋಗ್ತೈತಿ. ಮಂಜ ಬತ್ತಿಯೇನ, ಇಬ್ರು ಹೊಡ್ಕೊಂಡು ಹೋಗಿ ಬಿಟ್ ಬರೋಣ ನಮ್ಮ ಅಲ್ತಕನ ಈ ಎಮ್ಮೆನ. ಹಾ ಹ್ಞೂ ಸರಿ ಬಾ, ನಾನು ಬತ್ತೀನಿ, ಹೊಡ್ಕೊಂಡು ಹೋಗೋಣ ಎಮ್ಮೆನ. ಏನ್ರೋ ಮಂಜ ರಂಗ, ಈ ಸ್ಕೂಲಿಗೆ ಬರಲ್ವೇನ್ ಇವತ್ತು? ಎಮ್ಮೆ ಕಾಯಕ್ ಹೋಗ್ತೀರಾ ಇಬ್ರುನು? ಹಾ ಎಮ್ಮೆ ಕಾಯಕ್ ಸರಿಯಾಗ ಇದ್ರ ನೀವಿಬ್ರುನು. ಯಾಕಮ್ಮಿ ನಮ್ಮನೇನು ಎಮ್ಮೆ ಮೇಸರ್ ಮಾಡ್ಕೊಂಡಿ? ನಾವು ಈ ಸ್ಕೂಲಿಗೆ ಬರ್ತೀವಿ, ಈ ಎಮ್ಮೆ ನಾವು ಅಲ್ತಕನ ಹೊಡ್ಕೊಂಡೋಗಿ ಬಿಟ್ಟು. ಹಾ ಸುಮ್ಮನೆ ಹೋಗು, ನಮಗೂ ಗೊತ್ತೈತಿ ಲೇಟಾಗಿ ಬಂದ್ರೆ ಹೊರಕ್ ನಿಲ್ಲಿಸ್ತಾರೆ ಅಂತಾನ. ನೀವ್ ಈ ಸ್ಕೂಲಿಗೆ ಬಂದ್ರೆ ಎಷ್ಟು ಬಿಟ್ರೆ ಎಷ್ಟು? ಹಾ ಎಲ್ಲ ಟೆಸ್ಟಾಗುನು ಸೊನ್ನೆ ತಾನೇ ನೀವಿಬ್ರು ತೆಗಿಯೋದು. ಹಾ ಯಾವಾಗ್ಲೂನು ಬೈಸ್ಕೊಂತಲೇ ಇರ್ತೀರ, ಮೇಷ್ಟ್ರು ತಾಗು ಮೇಡಮ್ ತಾಗುನು. ಹಾ.
ಏ ನಂದಿನಿ, ಏನಿಲ್ಲ ನೋಡು, ಸುಮ್ಮನೆ ಹೋಗ್ದಿದ್ರೆ ಇವಾಗ ನಮ್ ಎಮ್ಮೆ ಕೂಟೆ ಗುದ್ದಿಸ್ಬಿಡ್ತೀನಿ ನೋಡು. ಹಾ ಸುಮ್ಮನೆ ಹೋಗಮ್ಮಿ, ನಿನ್ಗ್ಯಾಕ್ ಬೇಕು, ನಾವ್ ಎಷ್ಟಾನ ತೆಗಿತೀವಿ. ಗುದ್ಸು ನೋಡೋಣ. ತೆಗಿಯಲ್ಲ ರಂಗ, ಗುದ್ಸು ನೋಡೋಣ ಅಂತ ಹೇಳ್ತಾ ಇದ್ದಾಳೆ ಅವಳು ನಂದಿನಿ. ಇವತ್ ನೋಡು ಹೆಂಗ್ ಗುದ್ದುತ್ತೇನೆ ಈ ಎಮ್ಮೆ ಅಂತ ಅವಳನ್ನ. ಹಾ ಇನ್ನೊಂದು ನಮ್ ಸುದ್ದಿಗ್ ಬರ್ಬಾರ್ದು. ಉಜ್ಜ ಐ ಉಜ್ಜ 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 ಉಜ್ಜ. ಆ ಈ ಎಮ್ಮೆ ಏನಪ್ಪ ಹಿಂಗ್ ಗುದ್ದಕ್ ಬತ್ತೈತೆ? ಆ ಎಲ್ಲಿಂದ ಓಡೋಗ್ಬೇಕಪ್ಪ ಮೊದ್ಲು, ಇಲ್ಲ ಅಂದ್ರೆ ಇವ್ರಿಬ್ರು ಸೇರ್ಕೊಂಡು ಎಮ್ಮೆ ಕುಡ್ ನನಗ್ ಗುದ್ದಿಸ್ಬಿಡ್ತಾರೆ. ನೋಡ್ದ ಹೆಂಗ್ ಎದ್ರಿಕೊಂಡು ಓಡೋದ್ಲ ಅವಳು. ಹಾ ಲೋ ಹೋದ್ರೆ ಹೋಗ್ಲಿ, ತಿರ್ಗ ಆಮೇಲೆ ಸ್ಕೂಲಿಗೆ ಲೇಟ್ ಆಗೋದ್ರೆ ಅಷ್ಟೇನೆ, ಮಿಸ್ಗೆ ಹೇಳ್ಬಿಡ್ತಾಳೆ ಅವಳು ನಂದಿನಿ. ಹ್ಞೂ ನಡಿ, ಜಲ್ ಜಲ್ ಹೋಗೋಣ, ಎಮ್ಮೆ ಹೊಡ್ಕೊಂಡು ನಾವು ಹೊಲ್ತಕ್ ಬಿಟ್ಟು ಬರೋಣ. ಉಜ್ಜ ಹೈ ಉಜ್ಜ. ಲೋ ರಂಗ, ಇದೆಷ್ಟು ಉಜ್ಜ ಉಜ್ಜ ಅಂತ ಅಂದ್ರೂ ಹೋಗಲ್ಲ, ಎಮ್ಮೆ ಮ್ಯಾಕೆ ಕುತ್ಕ ಹತ್ತಿ ಅವಾಗ ನೋಡಿ ಹೆಂಗ್ ಹೋಗುತ್ತೆ ಅಂತಾನ. ಹಾ ನಮ್ಮ ಎಮ್ಮೆ ಐತಪ್ಪ, ನಾನು ಎಲ್ಗನ ಹೊಡ್ಕೊಂಡು ಹೋದೆ ಹೊಲ್ತಕ್ ಪಲ್ತಕ್ಕೆ, ಅದ್ರ ಮ್ಯಾಕ್ ಕುಕ್ಕೊಂಡೇನೆ ಹೊಡ್ಕೊಂಡು ಹೋಗೋದು. ಹಾ ಹತ್ತು ನೀನು, ನಾನು ಹೊಡಿತೀನಿ. ಲೋ ನಮ್ಮ ಅಮ್ಮಯ್ಯ ಅದ್ರ ಮ್ಯಾಕ್ ಕುಕ್ಕಬೇಡ, ಆಮೇಲೆ ಬೀಳ್ಸುತ್ತದು ಅಂತ ಹೇಳ್ತು. ಬ್ಯಾಡಪ್ಪ ಯಾಕ್ ಬೇಕು, ಆಮೇಲೆ ಬಿದ್ಗಿದ್ರೆ ಆಮೇಲೆ ಕಾಲೋ ಕೈಯೋ ಮುರಿದೋದ್ರೆ ಏನ್ ಮಾಡೋದು? ಆಮೇಲೆ ನಾನ್ ಕಾಲ್ ಮುರಿದ್ರೆ ಕುಂಟ ಆಗ್ಬಿಡ್ತೀನಿ, ಎಲ್ಲರೂ ನನ್ ಕುಂಟ ಕುಂಟ ಅಂತ ಆಡ್ಕೊಂತಾರೆ. ಏನು ಬೇಡ ಬಾರಪ್ಪ ಸುಮ್ನ, ಅದ್ರ ಮ್ಯಾಕ್ ಅತ್ಕೆ ಮೋದು ಬೇಡ, ಏನು ಬೇಡ. ಲೋ ಏನು ಆಗಲ್ಲ, ನಿಮ್ಮ ಅಮ್ಮ ಸುಮ್ನೆ ಹಂಗಂತ ಹೇಳೈತಿ. ಹಾ ಒಂದ್ ದಿವಸ ಕುಕ್ಕ ಅದೇ ರೂಢಿ ಆಗುತ್ತೆ. ಹಾ ಏನು ಮಾಡಲ್ಲ ಎಮ್ಮೆಗಳು, ಏನು ಮ್ಯಾಕ್ ಹಚ್ಚ ಕುಕ್ಕಂಡ್ರೆ. ಹಾ ಇನ್ನ ದನಗಳಾದ್ರೆ ಬೆದರ್ತವೆ ಕುಕ್ಕಂಡ್ರೆ, ಎಮ್ಮೆಗಳು ಏನು ಮಾಡಲ್ಲ ಅವು ಮ್ಯಾಕ್ ಕುಕ್ಕಂಡ್ರೆ. ಕುಕ್ಕ ಬೇಕಂದ್ರೆ ನಾನೆಲ್ಲ ಹೊಡಿತೀನಿ, ಹೋಗುತ್ತೆ ಅದು ಜಲ್ ಜಲ್ದವಾಗ. ಲೋ ನನಗ್ ಭಯವಾಗುತ್ತೆ ಕಣಲ್ಲ, ಹೆಂಗಲ್ಲ ಹತ್ತದು ಎಮ್ಮೆ ಮೇಕೆ? ಲೋ ರಂಗ ಹತ್ತ ಮಾರಾಯ, ನಾನು ಹಿಡ್ಕೊಂತೀನಿ ಬಿದ್ರೆ. ಹಾ ನಾನು ಹಿಂಗ್ ಕೆಳಗ್ ಹಿಂಗೆ ಹಿಡ್ಕೊಂತೀನಿ, ನೀನೊತ್ತು ಮ್ಯಾಕೆ. ಲೋ ಮಂಜ, ನನಗ್ ಭಯವಾಗ್ತೈತ್ ಕಣಲ್ಲ, ಎಮ್ಮೆ ಹರಿಸ್ತೈತಿ. ಹರ್ಸಿರಿ ಅದೇನು ಮಾಡಲ್ಲ, ಸುಮ್ಮನೆ ಹತ್ತಲ್ಲ. ಇವನ್ ಯಾವನಲ್ಲಿ ಎದ್ರಕಂಡ್ ಸಾಯ್ತಾನಪ್ಪ. ಹಾ ನನ್ನಂತನಾಗಿದೆ ಈಟತ್ತಿಗೆ ಹತ್ತುತ್ತಿದ್ದೆ, ಹತ್ತಿ ಕುಕ್ಕಾಳಲ್ಲ. ನಮ್ಮ ಎಮ್ಮೆ ಆಗಿದೆ ನಾನೇನು ಹತ್ಕೊಂಡೆ ಅಪ್ಪ ಹೋಗ್ತಿದ್ದಿದ್ದು. ಹಾ ಹತ್ತಿಗೆ ಸುಮ್ಮನೆ ಏನು ಮಾಡಲ್ಲ ಅದು. ಹತ್ತು ಹಿಡ್ಕೊಂಡಿದ್ದೀನಿ, ಹತ್ತಲ್ಲ ಮ್ಯಾಕೆ. ಹತ್ತು ಹತ್ತು ಹಂಗೇನೆ, ಇನ್ನೊಂದು ಈಟು ಹತ್ತು ಕುಕ್ಕೊಂಡ್ಬಿಡು. ಹಾ ಇಷ್ಟೇ ಅಪ್ಪ, ಒಂದ್ ಈಟು ಮುಂದೆ ಕುಕ್ಕ. ಹಾ ಮುಂದೆ ಕುಕ್ಕೊಂಡು ಎಮ್ಮೆ ಹಿಡ್ಕ ಎರಡು ಕೈಯಾಗುನು ಬಗ್ಗಿ, ಅವಾಗ ಬೀಳಲ್ಲ ಎಮ್ಮೆ ಹೋದ್ರುನು. ಯಪ್ಪ ಮಂಜ, ನನಗ್ ಬಾಯಿವಾಗ್ತೈತಿ ಕಣಲ್ಲ. ಯಪ್ಪ ಯಪ್ಪ ವಾಲಾಡ್ದಂಗ ಆಗ್ತೈತಿ ಕಣಲ್ಲ ಮಂಜ, ಇಳಿತೀನಿ ಕಣೋ. ಏನು ಆಗಲ್ಲ, ಸುಮ್ಮನ್ ಕುಕ್ಕಾಳಲ್ಲ. ನೀನ್ ಹಂಗೆ ಎದ್ರಿಕೊಂಡ್ರೆ ಆ ಎಮ್ಮೆನು ಬೆದ್ರಿ ಓಡಾಗುತ್ತೆ ಅಷ್ಟೇನೆ. ಹಾ ಸುಮ್ಮನ್ ಇರು, ಏನು ಮಾಡಲ್ಲ ಅದೇನು. ಹೊಡಿಯಲ್ಲ, ಯಾಕ ಹೋಗ್ತಿಲ್ಲ ಈ ಎಮ್ಮೆ? ಉಜ್ಜ ಐ ಉಜ್ಜ, ಇದ್ಯಾವ್ದಲ್ಲ ನಿಮ್ದು ಎಮ್ಮೆ ಮೊಸರುನಂತದು? ಉಜ್ಜ ಉಜ್ಜ ಅಂತಂದ್ರು ಹೋಗೋದೇ ಇಲ್ಲ ಮುಂದಕ್ಕೆ. ಹಾ ನಮ್ದು ಎಮ್ಮೆ ಏನಿಲ್ಲ, ಮ್ಯಾಕತ್ ಕುಕ್ಕೊಂಡು ಒಂದ್ಸಲ ಉಜ್ಜ ಅಂತಂದ್ರೆ ಜಲ್ ಜಲ್ ಹೋಗ್ಬಿಡುತ್ತೆ. ಹಾ ಜ, ಹೈ ಹುಜ್ಜ. ಲೋ ಮಂಜ, ಇದು ಒಳ್ಳೆ ನಿಧಾನಕ್ಕೆ ಹೋಗ್ತೈತೆ. ಹಿಂಗೆ ಹೋದ್ರೆ ಅಷ್ಟೇನೆ, ಈ ಸ್ಕೂಲ್ಗೆ ಟೈಮ್ ಆಗ್ಬಿಡುತ್ತೆ. ಆಲೆ ಯೋಟೊತ್ತಾಗೈತೆ. ಹಾ, ಆ ಪಿಳ್ಳೆ ಬೇರೆ ನೋಡ್ಕೊಂಡು ಹೋಗೈತೆ. ಎಮ್ಮೆ ಮೇಸಕ್ ಹೋಗ್ತಾರೆ ಅಂತ ನಾ ಮೇಷ್ಟ್ರಿಗೆ ಹೇಳಿದ್ರೆ ಏನೂ ಇಲ್ಲ, ಪ್ರಾಣ ಬಗ್ಗಿಸ್ತಾರ. ಆಮೇಲೆ ಜಲ್ ಜಲ್ದ್ ಹೊಡಿಯಲ್ಲ. ಇದ್ಯಾದ ಎಮ್ಮೆ ಉಜ್ಜ ಉಜ್ಜ ಅಂತಂದ್ರು ಹೋಗಲ್ಲ. ಇವಾಗ ನೋಡು, ಬಾಲ ಹಿಡ್ಕೊಂಡು ಒಂದ್ಸಲ ಹಿಂಗೆ ಉರ್ಮಟ್ಟಿಕ್ತೀನಿ, ಅವಾಗ ಹೆಂಗ್ ಓಡೋಗುತ್ತೆ ಅಂತಾನ. ಅಯ್ಯಪ್ಪ ಮಂಜ, ಏನಲ್ಲ ಇದು ಎಮ್ಮೆ ಹಿಂಗ್ ಓಡೋಗ್ತೈತೆ? ಯಪ್ಪ, ನನಗ್ ಭಯವಾದಂಗ ಆಗ್ತೈತಿ ಕಣಲ್ಲ. ಲೋ, ಬಾಲ ಹಿಡ್ಕೋಬೇಡ ಕಣಲೋ, ಓಡೋಗ್ತೈತೆ, ನನಗ್ ಭಯವಾದಂಗ ಆಗ್ತೈತಿ ಯಪ್ಪ. ಲೋ ರಂಗ, ಎದ್ರಿಕೆ ಬೇಡ, ಬಿಗ್ಗೆ ಹಿಡ್ಕೊಂಡ್ ಕುಕ, ಏನು ಆಗಲ್ಲ. ಯಪ್ಪ ಯಪ್ಪ, ಲೋ ಮಂಜ, ಈ ಎಮ್ಮೆ ಓಡೋಗ್ತೈತೆ. ಅಯ್ಯೋ, ನಾನ್ ಬೀಳ್ತೀನಿ ಕಣಲ್ಲ, ಬಾರಲ್ಲ, ಹಿಡ್ಕ ಬರಲ್ಲ ಈ ಎಮ್ಮೆನ. ಅಯ್ಯೋ ರಾಮ, ಮಂಜ ಮಂಜ. ಅಯ್ಯಯ್ಯೋ, ಈ ಎಮ್ಮೆ ಏನಪ್ಪ ಬಾಲ ಹಿಡ್ಕೊಂಡು ಒಂದ್ಸಲ ಹಿಂಗ್ ಉರ್ಮಟ್ಟಿಕ್ಕಿ ಹಂಗ್ ಓಡ್ತೈತೆ ಪೆಯ್ಯರ್ ಈಕೊಂಡು. ಇವನ್ ಬೇರೆ ಎಂದು ಎಮ್ಮೆ ಮ್ಯಾಕ್ ಕುಕ್ಕೊಂಡಿಲ್ಲ, ಎಲ್ಲಿ ಬಿದ್ ಗಿದ್ ಕಾಲ್ಗಿಲ್ ಮುರ್ಕೊಂಡೋನೋ ಏನೋ. ಅಯ್ಯಯ್ಯಪ್ಪ, ಹೋಗ್ ನೋಡ್ಬೇಕು, ಎಲ್ಲಾನ ಬಿದ್ದೇವನೋ ಏನೋ. ಅಯ್ಯೋ ಅಯ್ಯೋ ಮಂಜ ಬಾರೋ, ನನ್ ಕಾಪಾಡೋ ಮಂಜ. ಅಯ್ಯಯ್ಯೋ ರಂಗ ರಂಗ ರಂಗ, ಕೈ ಬಿಡ್ಬೇಡ ಕಣೋ, ಬಂದೆ ಬಂದೆ, ಬಿಗ್ಗೆ ಹಿಡ್ಕೊಳ್ಳೋ, ಹಂಗೇನೆ ಹಂಗೆ ಮನಿ ಕೇಳು, ಎಮ್ಮೆ ಹಿಡ್ಕೊಂಡು ಬಿಡ್ಬೇಡ ಬಿಡ್ಬೇಡ. ಅಯ್ಯಪ್ಪ, ಅಯ್ಯಯ್ಯೋ. ಲೋ ರಂಗ, ಬಿಗ್ಗಿ ಹಿಡ್ಕೊಂಡ್ ಕುಕ್ಕಳ ಅಂತಂದ್ರೆ ಕೈ ಬಿಟ್ಟು ಆ, ಅಳ್ತಿರೋದ್ ನೋಡು ಬಿದ್ದಿವಾಗ. ಲೇ ಕುಳ್ಮಂಜ, ನೀನೇ ಕಣ ನನ್ನ ಎಮ್ಮೆ ಮ್ಯಾಕ್ ಹಚ್ಚಿ ಬೀಳಂಗ್ ಮಾಡಿದ್ದು. ಇರು, ನಮ್ಮಮ್ಮ ಹೇಳ್ತೀನಿ. ಆ, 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 ಆ. ಓ, ನಾನೇನು ನಿನ್ನ ಕೈ ಬಿಟ್ಟು ಕೆಳಗ್ ಬೀಳು ಅಂತ ಹೇಳಿ ನೀನ? ಆ ಬಿಗ್ಗಿ ಹಿಡ್ಕೊಂಡ್ ಕುಕ್ಕಳ ಅಂತ ಹೇಳಿದೀನಿ. ಇವನಾಗಿ ಅವ್ನ್ ಕೈ ಬಿಟ್ಟು ಎದ್ರಿಕೆನ್ ಕೈ ಬಿಟ್ಟು ಬಿದ್ದವನೆ ನನ್ ಮೇಲ್ ಬತ್ತಾನ ಇವಾಗ. ಹ್ಮ್, ನನ್ ಮೇಲ್ ಬಂದ್ರೆ ಏನು ಇಲ್ಲ ನೋಡ್ ಅಷ್ಟೇನೆ. ಹಾ, ಅಯ್ಯಯ್ಯಪ್ಪ, ಇವ್ರಪ್ಪ ಬತ್ತಾ ಇರಂಗೈತೆ. ಅಯ್ಯೋ, ಇವ್ರಪ್ಪ ಕೈಗೆ ಸಿಕ್ಕರೆ ಅಷ್ಟೇನೆ, ನಾನ್ ಸರಿಯಾಗಿ ಹೋಯ್ತೈತೆ. ಓಡೋಗ್ತೀನಪ್ಪ ನಾನು, ಹೆಂಗನ ಮಾಡ್ಕೊಂಬ್ಲಿ ಹೇಳಿ ಇವನು.
ಲೇ ಪಾಪ ರಂಗಪ್ಪ, ಯಾಕಲ್ಲ ಹಿಂಗ್ ಬಿದ್ದಿದ್ಯಾ? ಆ ಎಮ್ಮೆ ಒಂದೇ ಓಡ್ ಬಂತು. ನಾನು ಅದಕ್ಕೆ ಇದ್ಯಾಕೆ ಎಮ್ಮೆ ಒಂದೇ ಬತ್ತೈತಲ್ಲ ಅಂತ ಹೇಳಿ ನಾನು ಬಂದ್ರೆ ನೀನ್ ನೋಡಿದ್ರೆ ಇಲ್ಲಿ ಬಿದ್ದಿದ್ಯಲ್ಲ, ಯಾಕಲ್ಲ ಹಿಂಗ್ ಬಿದ್ದೆ? ಹಾ?
ಅಯ್ಯಪ್ಪ, ಅಯ್ಯಯ್ಯೋ, ನನ್ಗೆ ಎದ್ದೇಳಕ್ ಆಗ್ತಿಲ್ಲ. ಈ ಸ್ಟೋರಿ ನಾಳೆನೂ ಮುಂದುವರಿಯುತ್ತೆ. ನಾ ಅಲ್ಲಿವರೆಗೂ ಕಾಯ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ.